7 ವರ್ಷಗಳಿಗೊಮ್ಮೆ ಜರುಗುವ ಅಷ್ಟಗ್ರಾಮಗಳ ಐತಿಹಾಸಿಕ ಜಾತ್ರೆ. ಆ ಜಾತ್ರೆಯಲ್ಲಿ ಸುತ್ತಮುತ್ತಲ ಹಳ್ಳಿಗಳಿಂದ ತೇರುಗಳನ್ನು ಹೊಲ ಗದ್ದೆಗಳಲ್ಲಿ ಎತ್ತುಗಳ ಮೂಲಕ ಎಳೆದು ತರುವುದು ವಿಶೇಷ ಆಕರ್ಷಣೆಯಾಗಿದೆ. ಅದನ್ನು ಕಣ್ಣು ತುಂಬಿಕೊಳ್ಳಲು ಅಸಂಖ್ಯಾತ ಭಕ್ತ ಸಮೂಹವೇ ಇಲ್ಲಿಗೆ ಹರಿದು ಬರುತ್ತದೆ. ಎಲ್ಲಿ ಅಂತೀರಾ? ಒಮ್ಮೆ ಈ ಸ್ಟೋರಿ ನೋಡಿ. ಎತ್ತ ನೋಡಿದ್ರೂ ಜನಸಾಗರ, ಮಂಗಳ ವಾದ್ಯಗಳ ಕಲರವ, ಸಾಲುಗಟ್ಟಿ ನಿಂತ ಎತ್ತುಗಳು ಹೊಲ ಗದ್ದೆಗಳ ತಗ್ಗು ದಿಬ್ಬಗಳನ್ನು ಲೆಕ್ಕಿಸದೆ ಆಕಾಶದೆತ್ತರದ ತೇರುಗಳನ್ನು ಎಳೆಯುತ್ತಿರುವುದು. ಈ ಎಲ್ಲ ದೃಶ್ಯಗಳು ಕಂಡು ಬಂದದ್ದು ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಮರಸೂರು ಮಡಿವಾಳ ಗ್ರಾಮದಲ್ಲಿ. ಹೌದು, ಇಲ್ಲಿ ಈ 5 ಅಥವಾ 7 ವರ್ಷಕ್ಕೊಮ್ಮೆ ಗ್ರಾಮ ದೇವತೆ ಬಂಡಿ ಮಹಾಕಾಳಿ ಮತ್ತು ಸೋಮೇಶ್ವರ ಸ್ವಾಮಿ ಜಾತ್ರೆ ನಡೆಯುತ್ತದೆ. ಈ ಜಾತ್ರೆಯಲ್ಲಿ ಮರಸೂರು, ಶೆಟ್ಟಿಹಳ್ಳಿ ಮತ್ತು ಹಳೆಊರು ಗ್ರಾಮಗಳಿಂದ ಸುಮಾರು 80 ಅಡಿ ಎತ್ತರದ ತೇರುಗಳನ್ನು ಎತ್ತುಗಳ ಸಹಾಯದಿಂದ ಎಳೆತಂದು ತರುತ್ತಾರೆ. ಈ ಜಾತ್ರೆಯನ್ನು ನೋಡಲು ಸುತ್ತಮುತ್ತ ಹಳ್ಳಿಗಳು ಸೇರಿದಂತೆ ಲಕ್ಷಾಂತರ ಭಕ್ತರು ಜಾತ್ರೆಗೆ ಆಗಮಿಸುತ್ತಾರೆ. ಬಂಡಿ ಮಹಾಕಾಳಿ ಶಕ್ತಿ ದೇವತೆಯಾಗಿದ್ದು ಕೇಳಿದ ವರ ಕೊಡುವ ಮಹಾತಾಯಿ ಎನ್ನುತ್ತಾರೆ ಇಲ್ಲಿನ ಗ್ರಾಮಸ್ಥರು.
ಈ ದಿನ ಇತಿಹಾಸವುಳ್ಳ ಶ್ರೀ ಬಂಡಿ ಮಹಾಕಾಳಿ ಅಮ್ಮನವರು ಹಾಗೂ ಸೋಮೇಶ್ವರ ಸ್ವಾಮಿ ವನದುರ್ಗಿ ಮಾತೆಯ ಜಾತ್ರಾ ಮಹೋತ್ಸವವನ್ನು ಪ್ರತಿ ಯಾವ 7 ವರ್ಷಕ್ಕೆ ಒಮ್ಮೆ ಹಾಗೂ 5 ವರ್ಷಕ್ಕೊಮ್ಮೆ ಹಮ್ಮಿಕೊಳ್ತಾ ಇದ್ದೀವಿ. ಅದೇ ಥರ ಈ ವರ್ಷವೂ ತುಂಬ ವಿಜೃಂಭಣೆಯಿಂದ ವಿಶೇಷವಾಗಿ ಎಲ್ಲ ಎಂಟಳ್ಳಿ ಗ್ರಾಮಸ್ಥರು ಒಗ್ಗೂಡಿ ತುಂಬ ಖುಷಿಯಿಂದ ಆಚರಣೆ ಮಾಡಿದ್ದೇವೆ. ಹಾಗೆ ಎಲ್ಲ ಗ್ರಾಮಸ್ಥರಿಗೂ ನಾನು ಹೃದಯಪೂರ್ವಕ ನಮಸ್ಕಾರಗಳನ್ನು ಅರ್ಪಿಸ್ತೇನೆ. ಯಾವುದೇ ರೀತಿ ತಾರತಮ್ಯ ಇಲ್ಲದೆ ಎಲ್ಲರೂ ಸಹ ತುಂಬ ವಿಜೃಂಭಣೆಯಿಂದ ಖುಷಿ ಖುಷಿಯಾಗಿ ಈ ಒಂದು ಊರಹಬ್ಬವನ್ನು ಎಲ್ಲರೂ ಸಹ ನಮ್ಮ ಊರಿನ ಹಬ್ಬ ಅನ್ನೋ ಒಂದು ಉತ್ಸವದಿಂದ ಆಚರಿಸಿದ್ದಾರೆ.
ಅಷ್ಟಗ್ರಾಮಗಳಲ್ಲಿ ಇವತ್ತು ಬಂಡಿ ಮಹಾಂಕಾಳಿ ಜಾತ್ರೆ. ಮೂರು ಊರಲ್ಲಿ ಮಾತ್ರ ಕುರ್ಜಿ ಬರುತ್ತೆ. ಮರಸೂರು, ಶೆಟ್ಟಳ್ಳಿ, ಹಳೆ ಊರು, ಮೂರು ಊರುಗಳಿಂದ ಕುರ್ಜಿಗಳು ಬರುತ್ತೆ. ಏನು ನಾವು 5 ವರ್ಷಕ್ಕೊಮ್ಮೆ ಈ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸ್ತೇವೆ. ಅಂದರೆ ವಿಜೃಂಭಣೆ ಅಂದರೆ ನಾವು 5 ವರ್ಷಕ್ಕೆ ಏನು ಮನೆ ಎಲ್ಲ ಸುಣ್ಣ ಬಣ್ಣ ಹೊಡೆದು, ಪ್ರತಿ ಮನೆಯೂ ಸುಣ್ಣ ಬಣ್ಣ ಹೊಡೆದು, ಪ್ರತಿ ಮನೆಗೂ ಒಂದು ಕುರಿ ಹೊಡೆದು ಆ ಅಮ್ಮನಿಗೆ ಅರ್ಪಣೆ ಮಾಡ್ತೇವೆ. ಬಟ್ ವಿಜೃಂಭಣೆ ಅಂದರೆ ನಮಗೆ ಒಂಥರ ಖುಷಿ ಹಬ್ಬ ಅಂದರೆ.